ನೋಡಿ ಗಾಯ್ಸ್, ನಾವು ಬೀಳಗಿ ಹೊಂಟಿವಿ. ನಮ್ಮ ಬಾಂಡ್ಲಿ ಮಾಮ ನೋಡ್ರಿ, ಗಾಡಿ ಹೊಡ್ಯಾತಾನ ನೋಡ್ರಿ. ಬೀಳಗಿ ಮೊಹರಂ ಹಬ್ಬ ಅಂತೇಳಿ ಬೀಳಗಿ ಹೊಂಟಿವಿ ನೋಡ್ರಿ. ನಮ್ಮ ನಮ್ ಜೋಡಿ ಬಂದವ್ರು ತೋರಿಸ್ತೀನಿ ನೋಡಿ. ನೋಡಿ ಗಾಯ್ಸ್, ಇಲ್ಲಿ ನಿಂದ್ರಾಕದ ನಮ್ ಬಾಂಡ್ಲಿ ಮಾಮ ನೋಡಿ.
ಚಾಲು ಮಾಡಪ್ಪಿ ಅಲ್ಲಿ ವಿಡಿಯೋ.
ಹಾಯ್ ಹಲೋ ಫ್ರೆಂಡ್, ನಾವು ಇವಾಗ
ಏ ನಗೋ ನಗೋ ಬರ್ರಿ ಅಲ್ಲಿ ಶಿವ ಶಿವ ಎಲ್ಲ ಬರ್ರಿ.
ಹಾಯ್ ಹಲೋ ಫ್ರೆಂಡ್, ನಮ್ಮ ಗೋಪಾಲಣ್ಣವರು ನಾವು
Bijapur bandli mama, Bijapur bandli mama ನಾನು.
ಇವರು ನಮ್ಮ ಶಿವಾಜಿ ಅವರಂತ ನಮ್ಮ ದೋಸ್ತು.
ಇವತ್ತು ನಾವು ನಮ್ಮ ಫ್ರೆಂಡು ನಾವೆಲ್ಲರೂ ಕೂಡಿ ಇವತ್ತ ನಮ್ಮ ಗೌತನ ಊರಿಗೆ ಹೊಂಟಿವು, ಅವ್ರ ಸಿಸ್ಟರ್ ಊರಿಗೆ ಹೊಂಟಿವು.
ಹಾಯ್
ಇವತ್ತು ನಾವು ಮೊಹರಂ ನೋಡಕ್ ಹೊಂಟೇವ್ರಿ. ಹೆಚ್ಚ ಮೊಹರಂ ಎಲ್ಲ ವಿಡಿಯೋ ಮಾಡಿ ನಿಮ್ಗೂ ಬಿಡ್ತೇವು ನೋಡ್ರಿ. ಎಂತ ಮೊಹರಂ, ಹಾ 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 ನೋಡ್ಲಾರ್ದವ್ ಪಾಪಿ ಅಂತ ಮೊಹರಂ, ಬೆಂಕಿ ಬೆಂಕಿ ಮೊಹರಂ.
ಬೆಂಕಿ ಬಬಲಾದಿ.
ಹಾ ಅಲ್ಲಿ ಹೊಂಟೇವು. ಈಗ ಬೆಂಕಿ ಬಬ್ಲಾದಿ ಮುತ್ತಿನ ಕಡೆ ಬಂದೇವಲ್ರಿ. ಅಲ್ಲಿ ಸ್ವಲ್ಪ ಪ್ರಸಾದ್ ತೋತೇವು, ಪ್ರಸಾದ್ ತೋತೇವು.
ಏ ನಾವ್ ಬರೇ ಬೆಂಕಿ
ಓ ಇಲ್ಲೊಬ್ರು ಬಂದ್ರು ನೋಡ್ರಿ ನಮ್ಮ ಫ್ರೆಂಡ್.
ಬೆಂಕಿ ಬಬಲಾದಿ ಭಕ್ತರನ.
ಹಾ ನಾವು ಅವ್ರೆಲ್ಲ ಒಂದೇ. ಈ ಸದ್ದ ಬೆಂಕಿ ಬಬಲಾದಿ ಸ್ವಲ್ಪ ತೀರ್ಥ ತಗೊಂಡು
ನೋಡಿ ಗಾಯ್ಸ್, ನಾವು ಇಲ್ಲಿ ಒಂದು ಅಂಗಡಿ ಐತಿ, ಇಲ್ಲಿ ಬಂದಿದ್ದೀವಿ. ಅಂಗಡ್ಯಾಗ ತಿನ್ನಾಕದು ಮಸ್ತ್ ಬಿಗಿ ತಗೊಂಡಿವಿ. ಇನ್ನು ಗಾಡಿ ಕಿಕ್ ಹೊಡೆದ ಕೋಲಾರ, ಕೋಲಾರ ಟು ಬೀಳಗಿ. ನಮ್ಮ ಬಾಂಡ್ಲಿ ಮಾಮ ನೋಡ್ರಿ ಅದ ಹೊಂಟಿದಾನೆ ನಮ್ಮ ಮಾಮ. ನೋಡಿ ಗಾಯ್ಸ್, ಗಾಡಿ ಹಬ್ಬ ಆಗತ್ತಿನ್ನ. ಹಾ, ಒಳ್ಳೆ ಗಾಡಿ ಮಳಿ ಬರಾಕತ್ತಲ್ಲ ಮಾರ್ಯ.
ಮಲಯಾಳ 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 ಮಲಯಾಳ.
ಹಾ, ನಮ್ ಬಾಂಡ್ಲಿ ಮಾಮ ಸಿಗರೇಟ್ ತಂದು ಕೂತಿದ್ದಾನೆ ಗಾಯ್ಸ್.
ಈಗ ಗೊತ್ತಾಯ್ತು ಬಾಳ್ಲಿ ಮಾಮ ಅನ್ನೋದು. ಮಂದಿಗೆ ಡಬ್ಗಿ ಹಾಕುಂದ್ರ ಬಾಳ್ಲಿ ಮಾಮ ಗುರ್ತ ಹಿಡಿದಿಲ್ಲ ಯಾರು. ನನ್ನ ಮಗ ಸಣ್ಣ ಮಗ ಗಾಡಿ ಹೊಡ್ಯಾತನ್ರಿ, ನಾನ್ ನಡ್ಬರ್ಕ್ ಕೂತೀನಿ. ಇವ ನನ್ ದೊಡ್ಡ ಮಗ. ಇವತ್ತು ನಾವ್ ಹೊಂಟೇವು ಬೀಳಿಗಿ, ಬೀಳಿಗಿ ಅಂತೇಳಿ ಒಂದ್ ಹಳ್ಳಿ. ಅದಕ್ಕ ಮೊಹರಂ ನೋಡಕ್ ಹೊಂಟೇವು. ಮೊಹರಮ್ಮ ಆ ದೇವ್ರ ನಮಗ ಕರ್ಕೊಂಡಾನ. ಇವತ್ತ ವಿಡಿಯೋ ಎಲ್ಲಾರು ನೋಡ್ಬೇಕು ಈ ವಿಡಿಯೋ.
ಭಾರಿ ಮೊಹರಂ ವಿಡಿಯೋ ಮಾಡತ್ತೇವ್ರಿ. ಅಲಾಬ ಆ ಅಲಾಬ್ ನೋಡಕ್ ನಾವು ಬಿಜಾಪುರದಿಂದ ಬೀಳಿಗೆ, ಬೀಳಿಗೆದಿಂದ ಬಾಜು ಒಂದು ಹಳ್ಳಿ, ಆ ಹಳ್ಳಿ ಹೆಸರು ನಮ್ಗೆ ಗೊತ್ತಿಲ್ಲ. ನಾವು ಮೊದಲನೇ ಸಲ ಹೊಂಟೇವು, ಮೊದಲನೇ ಸಲ ಹೊಂಟೇವು. ಎಲ್ಲಾ ನಿಮಗೋಸ್ಕರ ಅಲ್ಲಿ ಏನೇನ್ ನಡೀತೈತಿ ಎಲ್ಲಾ ವಿಡಿಯೋದಾಗ ನಾವು ತೋರಿಸ್ತೇವು ನೋಡ್ರಿ. ಆಮೇಲೆ ಈ ಬಡ ಒಂದು ಬಿಜಾಪುರ ಬಾಂಡ್ಲಿ ಮಾಮ ಅಂತೇಳಿ ಒಂದು ಬಡ ಒಂದು ಚಾನೆಲ್ ಏನ ಒಂದು ಬಡ ಚಾನೆಲ್ಗೆ ಒಂದು ಸಬ್ಸ್ಕ್ರೈಬ್ ನೋಡ್ರಿ. ನಮ್ಮಂತ ಬೆಳೆದ್ರಿ ಎಷ್ಟೆಷ್ಟೋ ಮಂದಿ ಬೆಳಿತೀರಿ. ನಾ ಸಣ್ಣ ನನ್ನ ಮಕ್ಕಳು ತೊಗೊಂಡ ಮಾಡತ್ತೀನಿ. ನನ್ನ ಮಕ್ಳು ಸಣ್ಣ ಏನೋ ಒಂದ್ ಬೆಳಿಬೇಕಂತೇಳಿ ಮಾಡಕತ್ತೀನಿ. ನಾ ಬೆಳೆದ್ರಿ, ಇನ್ನೂ ಒಳಗೆ ಏನೋ ಬೆಳೆದಿಲ್ಲ. ಇದು ಎಲ್ಲ ಪುಕ್ಕಟ್ನಾಗ ಮಾಡಕತ್ತೀನ್ರಿ. ನಾ ದುಡಿಬೇಕು, ಮಾಡ್ಬೇಕು. ಅಲ್ಲಿ ಹೋಗಿ ತೋರಿಸ್ತೇನೆ.
ನೋಡಿ ಗಾಯ್ಸ್, ಈಗ ಬಿಜಾಪುರ್ ಟು ಕೋಲಾರ ನೋಡಿ.
ಹಾಯ್ ಗಾಯ್ಸ್, ಇವತ್ ನಾವ್ ಹೊಂಟಿವಲ್ಲ ಮೊಹರಂ ನೋಡಕ, ಫುಲ್ ಮಳಿ ಬರಕೈತ್ರಿ. ಫುಲ್ ಮಳೆಯಾಗ ತೋರ್ಸ್ಕೊಂಡು ಆಗ ನನ್ ದೋಸ್ತ್ರಿ, ಆ ಜಾತಿ ಈ ಜಾತಿ ಅನ್ನದೇ ಕೌಸ, ನಾ ಗೋಪಾಲ, ನಾವಿಬ್ರು ಅಣ್ಣ ತಮ್ಮ, ಒಂದೇ ದೇಹ ಎರಡು ಹೃದಯ. ಆಮೇಲೆ ನನ್ನ ಜೊತೆ ಏನ ಸ್ನೇಹಿತರು ಅದಾರ. ಇಲ್ಲಿ ನಾವು ಬಂದೆವು ಏನು ಒಂದ್ ತಾಯಿ ದರ್ಶನಕ್ಕ. ಅಲ್ಲಿ ಹೊಂಟೇವಿ ತಾಯಿ ದರ್ಶನ ತಗೊಂಡು.
ಶಿವಾಜಿ ಅವರು ಶಿವಾಜಿ ಅವರು ಬಂದಿದ್ದಾರೆ.
ಆಗ ಇನ್ನೊಬ್ಬ ನನ್ನ ಸ್ನೇಹಿತ ಶಿವಾಜಿ, ಇನ್ನೊಬ್ಬ ಶ್ರೀಶೈಲ ಅಂತೇಳಿ ನಚ್ಕೊಳಕತ್ತನ್ರಿ.
ಶಿವಾಜಿ.
ನಚ್ಕೊಳ್ಳೋ ಸ್ವಭಾವ, ವಿಡಿಯೋಕ್ ಬರಲ್ಲ ಅಂತನ್ರಿ ಅವ. ಹೋಗ್ಲಿ ಪರವಾಗಿಲ್ಲ. ಈ ಸದ್ಯ ತಾಯಿ ಅಂತೇಳಿ ಹೊಂಟೇವು. ತಾಯಿ ದರ್ಶನ ತಗೊಂಡು ಮೊಹರಂ ಕೊಟ್ಟೇವ್ರಿ. ಇಲ್ಲಿ ತಾಯಿ ನಮ್ಮವಳೆ, ಮೊಹರಮ್ಮು ನಮ್ಮದೇ, ಎಲ್ಲ ನಾವು ಒಂದೇ. ಅದ್ ತಗೊಂಡು ನಾವು ಮುಂದೆ ಹೋಗ್ತೇವೆ. ನಡಿಯಪ್ಪ, ತಾಯಿ ದರ್ಶನ ಮಾಡೋಣ ನಡಿ.
Hi hello bye, hi hello friend, ಹೋಗ್ತಾ ಇದೀವಿ ಇವಾಗ.
ತಾಯಿ ದರ್ಶನಕ್ಕೆ ಹೋಗಿ ತಾಯಿ ದರ್ಶನ ತಗೊಂಡು ನಾವು ಮುಂದ ಜರ್ನಿ ಬಾಳ ದೂರ ಐತ್ರಿ. ತಾಯಿ ದರ್ಶನ ತಗೊಂಡು ತಾಯಿ ದರ್ಶನ ತಗೊಂಡು ನಾವು ಮುಂದ ಮೊಹರಂ ಮಾಡಕ್ ಹೊಂಟೇವು. ಆಗ ನಮ್ಮ ಇಲ್ಲಿ ಎಲ್ಲಿ ಬಂದೇವು ಗೊತ್ತೇನ್ರಿ? ಇಲ್ಲಿ ಮನಗನಹಳ್ಳಿ ಮಂಗವಾಯಿ, ಬಹಳ ಖಡಕ ಮಂಗವಾಯಿ ತಾಯಿ ಬಂದೆವು. ಆಮೇಲೆ ಒಂದ್ ನೋಡ್ಕೊಂಡು ಆ ದರ್ಶನ ತಗೊಂಡು ತಾಯಿ ಬೇಡ್ಕೊಂಡು ಮುಂದೆ ನಮ್ ಬಹಳ ಲಾಂಗ್ ಜರ್ನಿ ಐತಿ, ಹೊಂಟೇವು. ಬಾಪ. ತಾಯಿ ಬಾ ಮಹಿಮೆ ಬಾಳ ದೊಡ್ಡದೈತಿ ತಾಯಿ ಮಹಿಮೆ. ಹಾ ನೋಡ್ರಿ ತಾಯಿ. ಹಾ, ಅಗ ಯಾವ್ದು ಯಾವ್ದು ನಮ್ಮ ಮಂಗೋವಾಯಿ ತಾಯಿ ರೀ, ಮಂಗೋವಾಯಿ ತಾಯಿ ಮಹಿಮೆ ಭಾಳ ದೊಡ್ಡದೈತಿ ಏನ್ರಿ. ನಾವು ಬಂದಾಗ ಒಂದ್ಸಲ ತಾಯಿಗೆ ಇಲ್ಲಿ ಬರ್ಲಾರ್ದೆ ಅಲ್ಲೇ ರೋಡ್ ಮ್ಯಾಗ ಹೋದ್ರು ಕೂಡ ನಮಸ್ಕಾರ ಮಾಡಿ ಹೋಗ್ತೀವಿ ನಾವು ಏನ್ರಿ. ಇವತ್ತ ನಾವು ಭಾಳ ದೂರ ಜರ್ನಿಗೆ ಹೊಂಟೇವು. ತಾಯಿ ಒಂದ್ ದರ್ಶನ ತಗೊಂಡು ಕಾಲ್ ಮುಗಿದು ಹೋಗ್ಬೇಕಂತ ಎಲ್ಲ ನಮ್ಮ ಸ್ನೇಹಿತರು ಹೊಂಟೀವಿ ಏನ್ರಿ. ನೋಡ್ರಿ
ಹಾಯ್ ಹಲೋ ಫ್ರೆಂಡ್ಸ್, ಚಲ
ಚಲೋ ದೊಡ್ಡ ದೊಡ್ಡ ತೆಂಗಿನಕಾಯಿ ಅದಾವ. ತಾಯಿಗೊಂದು ತೆಂಗಿನಕಾಯಿ ಮಾರಾಕತ್ತಾರ ಅಕ್ಕೋರು. ಅವ್ರಿಗೂ ಸ್ವಲ್ಪ ಬೆಟ್ಟ ಆಗೋಣ, ಬೆಟ್ಟ ಆಗೋಣಪ್ಪ, ಬರ್ರಿಪ್ಪ. ಹೆಂಗ್ ಕೊಟ್ರಿ ಅಕ್ಕೋರ ಕಾಯಿ? ಇಪ್ಪತ್ತು ನೋಡ್ರಿ ಅಕ್ಕೋರ್, ಇಪ್ಪತ್ತು ರೂಪಾಯಿಗೆ ಒಂದು ಕಾಯಿ. ಚಲೋ ದೊಡ್ಡ ದೊಡ್ಡ ಕಾಯಿ ಅದಾವ್ರಿ ಏನ್ರಿ. ತಾಯಿಗೆ ಒಂದು ಇದು ಮಾಡ್ಕೊಂಡು ಆ ಈ ತರ ವ್ಯಾಪಾರ ನೋಡ್ರಿ, ಮಳೆಯಾಗ ಅವ್ರು ವ್ಯಾಪಾರ ಮಾಡಕತ್ತಾರ. ಪ್ರತಿ ಒಬ್ರು ಕಾಯಿ ಬೇಕಾಯ್ತಂದ್ರ ಅಕ್ಕೋರ್ ಅಂತಲ್ಲಿ ಬರ್ರಿ ಏನ್ರಿ. ಅವರು ಒಂದ್ ತಾಯಿ ಕತೆ ಹೇಳ್ತಾರ ನಮಗ, ಅಕ್ಕೋರ್ ಕಡೆ ಬಂದು ಕಾಯಿ ತಗೊಳ್ರಿ. ಹಾ
ನೋಡಿ ಗೈಸ್, ಮಳಿ ತುಂಬಾ ಜೋರ್ ಬರ್ತಾ ಇದೆ. ನಾವ್ ಇಲ್ಲಿ ದೇವ್ರ ಗುಡಿ ಬರತ್ತೀವಿ. ಇನ್ನ ಕೋಲಾರ ಟಚ್ ಆಗಿಲ್ಲ. ಮಳಿ ಅಂತೂ ಕಟ್ಟಾತಿದೆ ನೋಡಿ.
ಯಾಕಂತಿಲ್ಲ.
Bijapur bandli mama ಅನ್ನೋ ನಮ್ಮ ಯೂಟ್ಯೂಬ್ ಚಾನಲ್ ಬರ್ತೈತಿ ಏನ್ರಿ. ಎಲ್ಲ ನೋಡ್ರಿ, ಯಾಕಂದ್ರ ತಾಯಿ ಮಹಿಮೆ ಯಾರು ನೋಡಿಲ್ಲ, ಕೆಲವು ನೋಡ್ಯಾರ ಕೆಲವು ನೋಡಿಲ್ಲ. ತಾಯಿ ಮಹಿಮೆ ಭಾಳ ದೊಡ್ಡದೈತಿ. ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ Bijapur bandli mama ಅಂತೇಳಿ ಹೋದ್ರಿ ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಎಲ್ಲಾನು ಬಂದ್ಬಿಡ್ತಾವು, ನೋಡ್ಕೊಡ್ರಿ. ಇದೊಂದ್ ತಾಯಿ ದರ್ಶನ ತಗೊಂಡು ನಾವು ಮುಂದೆ ಮೊಹರಂ ಕೊಂಟೇವ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ಮೊಹರಂಕ್ ಬರ್ರಿ ಎಲ್ಲರೂ ನೋಡ್ರಿ, ಎಲ್ಲ ಆದ್ಮೇಲೆ ಬರ್ರಿ.
ಇವತ್ತ ಎಂಜಾಯ್ ಮಾಡಕ್ ಬಂದೇವ್ರಿ, ಸಂಡೇ ಎಂಜಾಯ್ ಮಾಡಕ್ ಬಂದೆವು. ಗೌಸ ನಾನು ನಮ್ಮ ಸ್ನೇಹಿತರು.
ಹಂಗೆ ಹೌದು,
ಮುಂದೆ ಬಾ ದೊಡ್ಡದೈತಿ ಹೋಗೋದು ಯಾತ್ರೆ ನಮ್ದು. ಎಲ್ಲಾ ಕಡೆ ನೋಡ್ಕೋತ ನೋಡ್ಕೋತ ಎಲ್ಲ ನಿಮ್ಗೆ ತೋರಿಸ್ತೇವೆ. ಇನ್ನ ಕೋಲಾರ ತೋರಿಸ್ತೇವು, ಕೋಲಾರದಿಂದ ಆಲಮಟ್ಟಿ, ಆಲಮಟ್ಟಿದಿಂದ ಆ ಕಡೆ ಎಲ್ಲ ಹೊಂಟೇವು, ಎಲ್ಲ ತೋರಿಸ್ತೇವು.
ಕೋಲಾರ ಬ್ರಿಡ್ಜ್ ಮ್ಯಾಗ ನಿಂತು ತೋರಿಸೋ ಫ್ರೆಂಡ್ಸ್.
ಹಾ ಆಮೇಲೆ ಇವತ್ತು ನೈಟ್ ವಿಡಿಯೋ ದೊಡ್ಡದೈತಿ ನಮ್ದು. ಆ ವಿಡಿಯೋದಾಗ ನಾಳೆ ಮುಂಜಾನೆ ಬರ್ತಾವ ವಿಡಿಯೋ. ಎಲ್ಲಾರು Bijapur bandli mama ಅನ್ನೋ ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಐತಿ ನೋಡ್ರಿ. Subscribe, like, thank you, bye.
like ಮಾಡ್ರಿ, subscribe ಮಾಡ್ರಿ.
ಮರ ಎಂತಲೇ ಬಂತ ನಿಂದ್ರಿಸಿದ್ವಿ ನಾವು, ಕೆಟ್ಟ ಮಳಿ ಬರಕತೈತಿ.
ಏ ನಡಿಯೋ, ಮಳೆ ಬರತ್ತ ನಡಿ.
ಏ ಮಳಿ ಬಂದ್ರ ನಾನು ಅಂತೆಲ್ಲ ಅವನೊಂದ್ ಕಿಮ್ಮತ್ತಿನ ಮೊಬೈಲ್ ಅದಾವು, ತೆಗೆದು ನಿಂತ್ಕೊಂಡು ಏನ್ ಮಾಡ್ತಿ?
ಏನ್ ಕಿಮ್ಮತ್ತಿನ ಮೊಬೈಲ್, ಏನ್ ಕಿಮ್ಮತ್ತಿನ ಮೊಬೈಲ್?
ಅಲ್ಲ ಕಿಮ್ಮತ್ತ ಸಾವಿರ ರೂಪಾಯಿ ಕೊಡ್ಸ್ಕೊಂಡೆವು.
ಏ ನಡಿಯೋ, ರೊಕ್ಕ ಇರ್ಲಕ್ ನಡಿ. ನನ್ ಬಲ್ಲಿ ನೀಲ್ ಐತಿ ಫೋನ್ ತೋರ್ಸ್ರಿ.
ಎಷ್ಟು ರೂಪಾಯಿ ಐತಿ ಬಲ್ಲಿ?
ಏ ಎಲ್ಲಿಟ್ಟೆವು ನಿಂದ್ರ ತೋರಿಸ್ತೀನಿ ನಿನಗ.
ತೋರ್ಸು, ತೆಗಿ ತೆಗಿ.
ಎಲ್ಲಿ ಏನ್ ಸಿಗಿ? ಇಪ್ಪತ್ತೆಂಟು ಸಾವಿರ ರೂಪಾಯಿ ಫೋನ್ ಅದಪ್ಪ.
ಇದು ಇಪ್ಪತ್ತೆರಡು ಸಾವಿರ
ಹೌದು, ಇಪ್ಪತ್ತೆಂಟು ಸಾವಿರ ಕೊಟ್ಟಿನಿ ಇದಕ್ಕ.
ಇದಕ್ಕ?
ಹಾ ನಡಿ ನಡಿ ನಡಿ, ನೀ ತೊಳಿಲಕ್ ನಮ್ದು ತೊಳಿಲಕ್ಕ.
ಅಯ್ಯೋ ಜಜ್ಬಿ ಮೊಬೈಲ್ ಭಾರಿ ಐತಪ್ಪ ನಿನ್ ಮೊಬೈಲ್ ಮರಯ. ಇದು ಸಿಕ್ಕಿ ಅದೇ ಇದು ಸಿಕ್ಕಿ ನಾಳೆಗೆ ಅಲ್ಲಿ ಸಿಗ್ಬೇಡ.
ಹಾ ಹಾ
ಮತ್ತೆ ಇಪ್ಪತ್ತೆರಡು ಸಾವಿರ ಮೊಬೈಲ್ ಅಂದ್ರೆ ಇಪ್ಪತ್ತೆಂಟು ರೂಪಾಯಿ ಮೊಬೈಲ್ ಹಿಡ್ಕೊಂಡು ಇಪ್ಪತ್ತೆಂಟು ಸಾವಿರ ಐತೇನೋ. ನಡಿ ಕಿಸ್ಬಾಯಿ, ನಡಿ ನಡಿ ಹೋಗು ನಡಿ.
ಏ ನಡಿಯೋ ಕಿಸ್ಬಾಯಿ ಮಂಗೆ ಒಯ್ದು.
ನೋಡಿ ಗಾಯ್ಸ್, ತುಂಬಾ ಮಳಿ ಬರ್ತಾ ಇದೆ. ನಾವು ಒಂದು ಧಾಬಾದಲ್ಲಿ ನಿಂತಿದ್ದೇವೆ ನೋಡಿ. ಧಾಬಾ ಹೆಸರು ಸಾಗರ್ ಧಾಬಾ. ನೋಡಿ, ಗಾಡಿ ನೋಡ್ರಿ, ಮಳಿ ಹೆಂಗ್ ಬರ್ತಿದೆ ತೋರಿಸ್ತೇನೆ ನೋಡಿ ಗಾಯ್ಸ್, ತುಂಬಾ ಮಳೆ ಇದೆ ನೋಡಿ.
ಹಾ, ಈಗ ಬಂದೇವ್ರಿ. ಇನ್ನು ಹೋಗೋ ಟೈಮಿಗೆ ಈಗ ಬಂದ ಕೋಲಾರಿಗೆ ಬಂದೇವ್ರಿ. ಕೋಲಾರ ಕೋಲಾರ ಮೊಸರು ಗಡಿಗೆ ಭಾರಿ ಫೇಮಸ್ ರೀ. ಮೊಸರು ಗಡಿಗೆ ಇಲ್ಲಿ ಮೊಸರು ಗಡಿಗೆ ತಿಂದ್ರೆ ಹೊಳ್ಳಿ ಹೊಳ್ಳಿ ಇಲ್ಲಿ ಬರ್ಬೇಕು. ಹೋಗೋ ಟೈಮಿಗೆ ಮಳಿ ಅಂತೂ ಭಾಳ ಬೀಳಕೈತ್ರಿ. ಮೊಸರು ಗಡಿಗೆ ತೋರಿಸ್ತೇವೆ ಬರ್ರಿ ಈಗ. ಮೊಸರು ಗಡಿಗೆ ಬಾರಪ್ಪ, ಮೊಸರು ಗಡಿಗೆ ನೋಡ್ ಬರ್ರಿ ಇಲ್ಲಿ. ಹಾ, ಇಲ್ಲಿ ನೋಡ್ರಿ, ಮೊಸರು ಗಡಿಗೆ ಸ್ಪೆಷಲ್ ಕೋಲಾರ ಫೇಮಸ್ ಮೊಸರು ಗಡಿಗೆ. ಮೊಸರು ಗಡಿಗೆ ಬಂದೇವ್ ನಾವು ಇವತ್ತು. ಇಲ್ಲಿ ಮೊಸರು ಗಡಿಗೆ ತಿಂದು ಮುಂದೆ ನಮಗ ಜರ್ನಿ ಏನ್ರಿ, ಮುಂದೆ ಹೊಂಟೇವ್ ನಾವು. ಅಲ್ಲಿವರೆಗೂ ಕೋಲಾರ ಮೊಸರು ಗಡಿಗೆ ನೋಡ್ರಿ. ಒಂದ್ ತಗೋತೇವೆ, ಒಂದ್ ಸ್ಯಾಂಪಲ್ ತಗೊಂಡು ನಿಮ್ಗೆಲ್ಲ ತೋರಿಸ್ತೇವೆ. ಯೂಟ್ಯೂಬ್ ಚಾನಲ್ ನಾಳೆಗೆ ಬರ್ತೈತಿ, ಬಿಜಾಪುರ ಬಾಂಡ್ಲಿ ಮಾಮ ಅನ್ನೋ ಯೂಟ್ಯೂಬ್ ಚಾನಲ್ ನೋಡ್ರಿ. ಏನ್ ಅನ್ಸ್ತದೆ ಇದು ಕೇಳೋನಿಲ್ಲ. ಮೊಸರು ಗಡಿ ಹೆಂಗ ಏನು ಗೊತ್ತಾಗಬೇಕಲ್ಲ. ಹಾ ಅಣ್ಣವ್ರ, ಮೊಸರು ಗಡಿಗೆ ಕೋಲಾರಿಗೆ ಭಾರಿ ಫೇಮಸ್ ಐತೆ ಅಂತ ಹೇಳಿ ಕೇಳ್ಪಟ್ಟೆವು. ನಿಮ್ ಅಂತಲ್ಲಿ ಬಂದೆವು. ಮೊಸರು ಗಡಿ ಹೆಂಗ್ರಿ ನೀವು? ಚಲೋ ಐತಲ್ರಿ? ರೇಟ್ ಎಷ್ಟ್ರಿ? ಐವತ್ತು ರೂಪಾಯಿ ಎರಡು. ಐವತ್ತು ರೂಪಾಯಿಗೆ ಎರಡು ಮೊಸರು ಗಡಿಗೆ, ಪ್ಯೂರ್ ಕೆನಿ ಮೊಸರ್ರಿ. ಏನ್ರಿ, ಇಲ್ಲಿ ಬಂದಾಗ ಎಲ್ಲಾರು ಬಂದ್ ಇಲ್ಲಿ ತಿನ್ರಿ. ನಿಮ್ ಹೆಸರು ಏನ್ರಿ ಅಣ್ಣವ್ರ? ಚಂದ್ರು ಚಂದ್ರು ಸಣ್ಕನಿಗೆ ಅನ್ನೋ ಒಂದು ಬ್ರಿಡ್ಜ್ ದಾಟಿ ಬರ್ತೀರಿ. ಬ್ರಿಡ್ಜ್ ದಾಟಿ ಬಂದ್ಕೊಳ್ಳಿ. ಇಲ್ಲಿ ಒಂದ್ ಮೊಸರು ಗಡಿಗೆ ಇಲ್ಲಿ ನಾವು ಬಂದ್ ಟಚ್ ಹಾಕೇವಿ ಇಲ್ಲಿ. ಇಲ್ಲಿ ನೋಡ್ರಿ ಈಗ ಮೊಸರು ಗಡಿಗೆ, ಸ್ಪೆಷಲ್ ಮೊಸರು ಗಡಿಗೆ ಏನ್ರಿ, ನಿಮಗೆ ತೋರಿಸ್ತೀನಿ. ಅನ್ನೋದು ಚಂದ್ರು ಅಣ್ಣವರು ಮೊಸರು ಗಡಿಗೆ ಕೊಟ್ರ ನಾವು ಇನ್ನೊಂದ್ಸಲ ಪುಕ ಪುಕ ಮಾಡ್ಬೇಕು ಹಂಗಂತ ಮೊಸರು ಗಡಿಗೆ ಅದಾವ ಇಲ್ಲಿ. ಇಲ್ಲಿ ನೋಡ್ರಿ, ಕೆನಿ ಮೊಸರು ಪೂರಾ ಫಸ್ಟ್ ಕ್ಲಾಸ್ ಕೆನಿ ಮೊಸರು. ಇವತ್ತು ಒಂದ್ ತಿಂತೇವು, ಮತ್ತ ಮುಂದಿನ ಸಲ ಮತ್ತ ಅವ್ರಿಗೆ ಭೇಟಿ ಹಾಕೇವು. ಅಲ್ಲಿವರೆಗೂ ಗುಡ್ ಬಾಯ್.
ಹಾ ಗಾಯ್ಸ್, ಮೊಸರು ಗಡಿಗೆ ಅಂತೂ ಪದ್ದಸ್ರಿ.
ಹಲೋ ಫ್ರೆಂಡ್ಸ್,
ನಾ ಗೌಸನ ಬಡ್ದೇವಿ. ಹಾ ಹಾ ಮೊಸರು ಗಡಿಗೆ ನೋಡ್ರಿ.
ಚಲೋ.
ಆ ಬಿಟ್ಟು ಶಂಕರ ಅಂತ ಹೇಳಿ ಬರ್ತಾನ ಗೊತ್ತೇನ್ರಿ? ಹ್ಮ್ ಅವ್ನ್ ಜೊತೆ ನೋಡ್ರಿ ಅವ್ನು ನಮ್ಮ. ಹಾ, ಈಗ ನಾವು ಕೋಲಾರ ಬ್ರಿಡ್ಜಿಗೆ ಬಂದೇವ್ರಿ. ಕೋಲಾರ ಬ್ರಿಡ್ಜ್ ಆಗ ನೋಡ್ರಿ ನೀರ.
ಏನ್ ನೋಡ್ರಿ ನೀರು.
ಹಾ,
I don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ ಸೀಲಿಂಗ್ ಫುಲ್.
ಹಿಂಗ ಏ ಈಗ ಕೋಲಾರ ಬ್ರಿಡ್ಜಿಗೆ ಬಂದೇವ್ರಿ. ಕೋಲಾರ ಬ್ರಿಡ್ಜಿಗೆ ಬಂದು ನಾವು ನಿಮಗೆಲ್ಲ ಒಂದು ವಿಡಿಯೋ ಅಲ್ಲಿ ನೋಡ್ರಿ, ನೀರ್ ನೋಡ್ರಿ ಕೋಲಾರ ಬ್ರಿಡ್ಜ್.
ಹಾಯ್ ಹಲೋ ಫ್ರೆಂಡ್, ನಮ್ಮ ಗೋಪಾಲಣ್ಣ ಮಾತಾಡ್ತಾ ಇದಾರೆ ಇವಾಗ.
ಈಗ ಮೊಸರು ಗಡಿಗೆ ತಿಂದೆವು, ಮೊಸರು ಗಡಿಗೆ ತಿಂದೆವು, ಮೊಸರು ಗಡಿಗೆ ತಿಂದೇನೈತಲ್ಲ, ಇನ್ನು ಕೋಲಾರ ಬ್ರಿಡ್ಜಿಗೆ ಬಂದೆವು. ಕೋಲಾರ ಬ್ರಿಡ್ಜಿಂದ ಇನ್ನು ಮುಂದೆ ನಮ್ಮ ಜರ್ನಿ ಏನ್ರಿ. ನಮ್ಮ ಗೌಸ, ನಮ್ಮ ದೋಸ್ತ, ಇನ್ನೊಬ್ಬರು ಫ್ರೆಂಡ್ ಅದಾರ, ನಮ್ಮ ಹಿಂದ್ ನಿಂತಾರ, ಅವ್ರು ಬರೋಲ್ರಾಗ್ಯಾರ ಅವರು ಏನ್ರಿ.
ಅವ್ರಿಗೆ ವಿಡಿಯೋ ಒಳಗೆ ತಗೊಳ್ಳಿ.
ಹಾ, ಅದಕ್ಕೆ ಏನೈತಲ್ಲ,
ಹಾಯ್ ಹಲೋ ಗಣ,
ಶುಕ್ರಿಯಾ ಮೇರ ಭಾಯಿ, ಶುಕ್ರಿಯಾ ಶುಕ್ರಿಯಾ ಶುಕ್ರಿಯಾ. ಇದಕ್ಕೆ ಇಲ್ಲಿ ತೆಗಿ. ಹಾ, ಇವರು ನಾವು ನಾವೆಲ್ಲ ನಾವು ಒಂದು ಮೊಹರಂ ಅನ್ನೋ ಒಂದು ಹಬ್ಬಕ್ಕ ನಾವು ಹೊಂಟಿವು ದೇವ್ರ ಹಬ್ಬಕ್ಕ.
ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ,
ಅಲ್ಲಿ ಹೋಗಿ ಒಂದು ವಿಡಿಯೋ, ದೊಡ್ಡ ವಿಡಿಯೋ ಐತೆ ನಮ್ದು. ಈಗ ನಾವು ಕೋಲಾರ ಬ್ರಿಡ್ಜಿಗೆ ಬಂದು ನಾವೆಲ್ಲ ವಿಡಿಯೋ ಮಾಡಕತ್ತೇವು. ದುನಿಯಾದ ಟಾಕ್ ಒಳಗೆ ದುನಿಯಾ ದುನಿಯಾದ ನೀರು ತುಂಬೈತ್ರಿ ಈ ಬ್ರಿಡ್ಜಿಗೆ, ಈ ಹೊಳೆಯಾಗ ದುನಿಯಾ ನೀರು ತುಂಬೈತಿ. ಈಗ ಪೂರಾ ನಾವು ಮುಂದಿನ ಜರ್ನಿ ನಮಗ ನಾಳೆ ಮುಂಜಾನೆ ಎಲ್ಲ ನಾಡ್ದ ನಮ್ಮ ವಿಡಿಯೋನಾಗ ಬರ್ತೇವು ನೋಡ್ರಿ. Bijapur bandli mama ಅನ್ನೋ ಯೂಟ್ಯೂಬ್ ಚಾನಲ್ ಒಳಗ ನೀವು ನೋಡ್ರಿ, ಸಬ್ಸ್ಕ್ರೈಬ್ ದಯಮಾಡಿ ಮಾಡ್ರಿ, ಒಂದು ಬಡವಗ ಎತ್ರಿ ಇಷ್ಟೇ ಹೇಳಕ್ಕೆ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Bye.
Thank you, bye.
Action.
ಬರ್ರಿ, ಈಗ ನಾವು ಬೆಂಕಿ ಒಂದು
ಸಾಬಾಳ ಸಾಬಾಳ್ ಬೆಳಿಗ್ಗೆ ಹಂಚನಾಳ.
ಒಂದು ಹಂಚಿನಾಳ್ ಹಂಚಿನಾಳ್ ಗ್ರಾಮಕ್ಕೆ ಬಂದೆವು. ಬೀಳಗಿ ತಾಲೂಕು ಹಂಚಿನಾಳ್ ಗ್ರಾಮಕ್ಕೆ ಬಂದೆವು. ಇಲ್ಲಿ ಇದು ಒಂದು ಮೊಹರಂ ಅನ್ನೋದು ಒಂದು ಒಂದು ದೊಡ್ಡ ಹಬ್ಬ. ಇಲ್ಲಿ ತೋರಿಸ್ತೇವೆ ನಿಮಗ. ಇಲ್ಲಿ ಆಟ ನೋಡಿದ್ರೆ ಹುಚ್ಚಿಡಿಬೇಕ್ರಿ, ಆ ತರ ಐತಿ. ಏನ್ ಬೆಂಕಿ ಇದ್ದಂಗ ದೇವ್ರ. ಬರ್ರಿ, ತೋರಿಸ್ತೀನಿ, ಬೆಂಕಿ ತೋರಿಸ್ತೀನಿ. ಆಮೇಲೆ ಇಲ್ಲಿ ಬಂದ ಜನ ಎಲ್ಲ ನೋಡ್ ಬರ್ರಿ ಇಲ್ಲಿ.
ಅವತಾರ ಕೊಡತಾರ ಬಡತಿ
ಅಲ್ಲಿ ಮಂದಿ ತಗೊಳ್ಳಿ ಅಲ್ಲೆಲ್ಲ.
ಬಂಗಾರ ಹೋಗಿ ತಪ್ಪ ಸಲವಾಗಿ
ಇಲ್ಲಿ ಬಾ, ಇಲ್ಲಿ
ಹೋಗಿ ಒಳಗೆ ಮಂದಿ ನಾಮಾಗಿ
ಅಲ್ಲಿ ಡ್ಯಾನ್ಸ್ ತೊಗೊಂಡ್ ತೋ, ಇಲ್ಲಿ ಡ್ಯಾನ್ಸ್ ತೊಗೊಂಡ್.
ತೋ ಏನ್ ಹೇಳ.
ಸರಿ ಹೇಳ ಸರಿ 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 ಮತ್ತೆ ಮುಂದಕ್ಕೆ ಮುಂದಕ್ಕೆ ಆಯ್ತಾಗ. ಏ ಸರಿ ತಮ್ಮ,
ಯಾರು ಬಿಡ್ರಿ ಕಡೆ.
ಸರಿ ತಮ್ಮ, ಹೊಳ ಅವ್ರಂತೆ ಹೊಂಟ ಹೊಂಟ ಆಯ್ತಾ? ಸರಿ ನಿಂದ್ರಿ, ಸರಿ ಹೊಂಟೆ.
ಸರಿ ಸರಿ.
ಮುಂದಕ್ಕೆ ಬಾ, ನೀ ಹೇಳ್ತೀನಿ ಮುಂದಕ್ಕೆ
ಚಳ ಬಡ.
ಮುಂದಕ್ಕೆ ತೊಡ್ಕೊ ಏನು. ಸರಿ, ಮುಂದಕ್ಕೆ ಬಾ, ನೀಗ ಮುಂದಕ್ಕೆ ಹೊಡ್ಕೊ.
ಇನ್ನೂ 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 ಬಂದ.
ಮುಂದಕ್ಕೆ ಹೋಗಲ. ಹಾ, ನೀನು ಆಯ್ತು ಬಾ ಮರ. ಆತಪ್ಪ, ಅವಂಗ ಬೇರೆ ಫೋಟೋ ಹೊಡ್ಕೊ ಅವಂಗ.
ಈಗ ಈ ಕಡೆ ಇಟ್ಟಿವ, ಆ ಕಡೆ ಇಟ್ಟಿವ, ಸುಡ್ಲೆ ಉಳಿತೀವ.
ಗಾಡಿ ಬಿಡಿ ಮಗ.
ವಾಸಲ್ಲ ಜಿಗದಂಗ ಕಾಣ್ತಾನವ.
ಫಸ್ಟ್ ಅವ ವಾಸ ಅಲ್ಲಪ್ಪ. ಎರಡು ಎರಡು ಎರಡು. ಹಾ, ಲಂಗ್ಯಾಗ ಏನ್ ಸರ್ತಲ್ಲಿ ಲಂಗ್ಯಾಗ ಸರ್ಕೋತ್ ಕೂತಾನೆ. ಫಸ್ಟ್ ಕಿತ್ತು ಬಂದ ರಾತ್ರಿ.
ಮಾರಿ ಬರ್ತಾನೆ ಹಿಂಗ ಮಾಡಿದ್ರು ಬರ್ತಾನ ಇನ್ನೊಂದ್ ಸ್ವಲ್ಪ ತೊಳ್ದ್. ಹಾಯ್ ರೀ, ಹಲೋ, ನಾನು ನಿಮ್ಮ Bijapur bandli mama ಮಾತಾಡೋದು. ಇವತ್ತು ನಾವು ಇಲ್ಲಿ ಒಂದು ದೊಡ್ಡ ಬೆಂಕಿ ಉರಿಯುವಂತ ಒಂದು ದೊಡ್ಡ ಹೊಲ ನೋಡಕ್ ಬಂದೆವು. ಇವತ್ತು ನಮ್ಮ ಜೊತೆ ನಮ್ಮ ಸ್ನೇಹಿತರು ಇದಾರ. ನೀವು ಮಾಡಪ್ಪ ಅಂದ್ರಪ್ಪ. ಹಾ, ನಾಳೆಗೆ ನೋಡೋಕೆಲ್ಲ ನಾವೆಲ್ಲ ಬಂದೆವು ನೋಡ್ಬೇಕು. ಅಲ್ಲಿ
ಈಗ ನಾವು ಮನ್ಕೊಳಕತ್ತೀವಿ. ನಾಲ್ಕಕ್ಕ ದೇವ್ರ ಹೇಳ್ತದಂತ. ಇಲ್ಲಿ ನೋಡಿ, ನಮ್ ಗೌಸನ ನೋಡ್ರಿ ಇಲ್ಲಿ. ಈಗ ಮನ್ಕೊಳತ್ತೀವಿ ಗಾಯ್ಸ್ ನಾವು. ನೆಕ್ಸ್ಟ್ ನಾಲ್ಕರಿಂದ ತೋರಿಸ್ತೀನಿ ನಿಮ್ಗೆ ವಿಡಿಯೋ. ನೋಡಿ ಗಾಯ್ಸ್, ಇವಾಗ ಮನ್ಕೊಂಡು ಎರಡು ಹೊಂಟೇವಿ. ರಾತ್ರಿ ಮೊಹರಂ ಹಬ್ಬ ನೋಡಿ ಮನ್ಕೊಂಡು ಈಗ ಹೊಂಟೇವಿ ನೋಡಿ. ನೆಕ್ಸ್ಟ್ ದೇವ್ರ ತೋರಿಸ್ತೇವೆ. ನೋಡಿ ಗಾಯ್ಸ್, ನಾವು ಈಗ ಜಮಖಂಡಿಗೆ ಹೊಂಟೇವಿ. ಬೀಳಗಿ ಟು ಜಮಖಂಡಿ. ಅಲ್ಲಿ ಮಲ್ಲು ಮಲ್ಲು ಅಣ್ಣ ಬೆಟ್ಟಾಗ ಹೊಂಟಿವಿ, ಮಲ್ಲು ಜಮಖಂಡಿ ಅಣ್ಣಗ. ನೋಡಿ, ನಮ್ ಬಾಂಡ್ಲಿ ಮಾಮ ಎಲ್ಲ ಹೊಂಟಿವಿ.
ಇವತ್ತು ನಾವು ಜಮಖಂಡಿ ಪ್ರಯಾಣ ಇಟ್ಕೊಂಡಿವು. ನಿನ್ನೆ ಬೀಳಿಗೆ ಮೊಹರಂ ಎಲ್ಲ ನೋಡ್ಕೊಂಡೇವು. ನೋಡ್ಕೊಂಡು ಈಗ ಆ ಜಮಖಂಡಿಗೆ ಹೊಂಟೇವ್ರಿ. ಈಗ ಜಮಖಂಡಿಗೆ ಹೋಗಿ ಜಮಖಂಡ್ಯಾಗ ನನ್ನ ಆತ್ಮೀಯ ಸ್ನೇಹಿತ ಟಿಂಕು ಅಂತ ಹೇಳದಾನ, ಟಿಂಕುಗೆ ಭೇಟಿಯಾಗಿ ಹಂಗ ಆದಷ್ಟು ನಾವು ಮಲ್ಲು ಸಾಹೇಬ್ರಿಗೆ ಭೇಟಿ ಹಾಕೊಂಟೇವು, ಮಲ್ಲು ಜಮಖಂಡಿ ಸಾಹೇಬ್ರಿಗೆ ಭೇಟಿ ಹಾಕೊಂಟೇವು. ಭೇಟಿ ಆದ್ರೆ ನಮ್ ಪುಣ್ಯ ನಶೀಬ, ಭೇಟಿ ಆಗ್ಲಿಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಮೂರ್ ಸಲ ಹೋಗಿ ಭೇಟಿ ಆಗಿಲ್ಲ, ಆದ್ರೂ ಇನ್ನೊಂದ್ಸಲ ಪ್ರಯತ್ನ ಮಾಡಾಕತ್ತೇವು. ನಾಲ್ಕನೇ ಸಲ ಅಂತೂ ಸಿಕ್ಕೇ ಸಿಗ್ತಾರ ಅನ್ನೋದೊಂದು ಆತ್ಮೀಯವಾಗತೈತಿ. ಅಲ್ಲಿ ಹೋಗಿ ಭೇಟಿ ಆಗಿ ಪ್ರಯತ್ನ ಮಾಡ್ತೇವು. ನಿಮಗ ಜಮಖಂಡಿಗೆ ಹೋದ್ಮ್ಯಾಗ ಅಲ್ಲಿ ಜಮಖಂಡಿ ಎಲ್ಲ ತೋರಿಸ್ತೇವು. ಬಾಯ್ ಸಾಹೇಬ್ರ. ನಿಮಗ ನಾನು ಒಂದ್ ಜಾಗ ಕರ್ಕೊಂಡ್ ಹೊಂಟೀನಿ. ಆ ಜಾಗ ನೋಡಿದ್ರೆ ನೀವೇ ಗಾಬರಾಕಿರಿ. ಈಶ್ವರ ಅಲ್ಲ ತೇರಿ ನಾಮ್ ಸಬ್ಕೋ ಸಲಾಮತಿ ದೇ ಭಗವಾನ್. ಈಶ್ವರ ಬೇರೆ ಅಲ್ಲ, ಅಲ್ಲ ಬೇರೆ ಅಲ್ಲ. ಆದ್ರೆ ರಾಮ ಮಂದಿರದ ಒಂದು ಚಿತ್ರ, ರಾಮ ಮಂದಿರದ ಒಂದು ಚಿತ್ರ ಮೋಡಲ್ಲಿ ಅದು ಕಾಣಿಸ್ಕೊಂಡೈತಿ ಅಂತ ತೋರ್ಸಕ್ ಹೋಗ್ತೀನಿ. ಬರ್ರಿ ನಮ್ ಜೊತೆ. ಆ ಅಣ್ಣ ತಮ್ಮಂದ್ರೆ, ನೀವು ರಾಮ ಮಂದಿರ ರಾಮ ಮಂದಿರ ಅಂತೀರಿ. ರಾಮ ಮಂದಿರ ನೋಟ ಆ ಮುಗುಲಲ್ಲಿ ಕಂಡೈತಿ. ಆ ಆ ನೋಟ ನಿಮಗ್ ತೋರ್ಸಕ್ ಕರ್ಕೊಂಡ್ ಹೋಗ್ತೀನಿ, ಬರ್ರಿ. ಮುಗುಲಲ್ಲಿ ಕಾಣ್ತೈತಿ ರಾಮ ಮಂದಿರ, ನೋಡಕತ್ರಿ ಬರ್ರಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಈಶ್ವರ ಅಲ್ಲ ತೇರಿ ನಾಮ್ ಸಬ್ಕೋ ಸಲಾಮತಿ ದೇ ಭಗವಾನ್. ಅಲ್ಲಾನು ಅವನೇ, ಈಶ್ವರು ಅವನೇ, ರಾಮ ಮಂದಿರು ಅವನೇ, ಎಲ್ಲಾನು ಅವನೇ. ಅಲ್ಲಾನೇ ಎಲ್ಲ, ರಾಮನು ಎಲ್ಲ, ಇಬ್ರು ಅಣ್ಣ ತಮ್ಮನ ಇದ್ದಂಗ. ಇಲ್ಲಿ ನೋಡ್ರಿ, ಸ್ವಲ್ಪ ರಾಮ ಮಂದಿರ ನೋಟ ನೋಡ್ರಿ. ಅಲ್ಲಿ ಕಮಾನ ಹಂಗ ಇಳಿದು ಹಂಗ ಬಂದು ಇಲ್ಲಿ ನೋಡ್ರಗ ರಾಮ ಮಂದಿರ ನೋಟ ಮುಗುಲಲ್ಲಿ ಕಾಣಕತೈತಿ. ಇದನ್ನ ನೋಡಿ ಸ್ವಲ್ಪ ದಯಮಾಡಿ ಎಲ್ಲ ನೋಡ್ರಿ, ರಾಮ ಮಂದಿರ ನೋಟ ಹೆಂಗೈತಿ. ಎಲ್ಲ ನೋಡ್ರಗ ಮೋಡಲ್ಲಿ ರಾಮ ಮಂದಿರ ಕಾಣಕತೈತಿ. ಅದನ್ನ ನಾನು ಸ್ವಲ್ಪ ಗೆಸ್ ಮಾಡಿ ನಿಮಗೆಲ್ಲ ತೋರಿಸ್ಬೇಕಂತ ಹೇಳಿ ನೋಡ್ರಿ ಬೇಕಾರ ರಾಮ ಮಂದಿರ ನೋಟ.
ಇದು ಮುಗುಲಲ್ಲಿ ಕಾಣಕತೈತ್ರಿ ರಾಮ ಮಂದಿರ ನೋಟ. ಸ್ವಲ್ಪ ನೋಡ್ರಿ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ನನ್ನ ಯೂಟ್ಯೂಬ್ ಚಾನಲ್ ಎಲ್ಲಾರು ನಮ್ ಫಾಲೋ ಮಾಡೋರು ಎಲ್ಲ ನೋಡ್ರಿ. ಈಗ ರಾಮ ಮಂದಿರ, ರಾಮ ಮಂದಿರ ಅಂತೇಳಿ ಮುಗುಲಲ್ಲಿ ಕಾಣಕತೈತಿ. ಅದನ್ನ ನೋಡಿ ಎಲ್ಲಾರು ಸ್ವಲ್ಪ ನೋಡ್ರಿ. ಬಾಯ್. ಮೀಸಿ, ನನ್ನ ಮೀಸಿ ಇಲ್ಲಿ ನೋಡ್ರಾಗ. ಈ ಮೀಸಲ್ರಿ ಹಿಂಗ ಬಂದು ಹಿಂಗ ಬಂದ್ ಹಿಂಗ ಹೇಳಿ. ಈ ಮೀಸಿ ಏನೈತಲ್ಲ ನಿಮ್ ಮೋಡ್ನಾಗ ತೋರಿಸ್ತೀನಿ ನಿಮ್ಗೆ. ಮೋಡ ಅಲ್ಲಿ ನೋಡ್ರಾಗ, ಮೋಡ್ನಾಗ ತೋರ್ಸ್ಬಾ. ಮೋಡ ನೋಡ್ರಿ ಇಲ್ಲಿ. ಆ ಮೋಡ್ನಾಗ ಏನೈತಲ್ಲ ನನ್ನ ಮೀಸಿ ನೋಡ್ರಿ ಇಲ್ಲಾಗ. ಹೆಂಗೈತ್ರಿ ಅಣ್ತಂಬ್ರ <laughs> ಮೀಸಿ? ನಾನು ಮೀಸ್ಬೇಕಲ್ಲಿ ಮೋಡ್ನ್ಯಾಗ ಮೀಸಿ ಬಂದೈತಿ ನೋಡ್ರಿ. ಆಮೇಲೆ ಒಂದು ಶ್ರೀ ಜೈ ಶ್ರೀರಾಮ್ ಅನ್ನೋದು ಒಂದು ರಾಮ ಮಂದಿರ ಒಂದು ತೋರಿಸಿದೆ ನಿಮಗ. ನಾನು ಮೀಸಿ ಒಂದು ತೋರಿಸಿದೆ, ಸಾಕು. ನಾಳೆಗೆ ನಿಮ್ಮ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಎಲ್ಲಾನು ಬರ್ತಾವು. Bijapur bandli mama ಅನ್ನೋಂಥ ಯೂಟ್ಯೂಬ್ ಚಾನಲ್ ನೋಡ್ರಿ. ನಮ್ಮಂಥ ಬಡವಗ ಸ್ವಲ್ಪ ಎತ್ತಿಡ್ರಿ. ಎಲ್ಲ ನಿಮ್ಮ ಕೈಯಾಗ. ನೀವು ಎತ್ತಿಡಿದ್ರೆ ನಾವು, ನೀವು ನೋಡ್ಲಿಲ್ಲ ಅಂದ್ರೆ ನಾವೇನೂ ಅಲ್ಲೇ ಇಲ್ಲ. ಬಡ ಮನುಷ್ಯ, ಸಣ್ಣ ಪಂಚರ್ ಅಂಗಡಿ ಐತಿ, ಸ್ವಲ್ಪ ನೋಡ್ಕೊಡ್ರಿ. ಚಲೋ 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 ತೋರಿಸ್ತೀನಿ. ನಾಳೆ ಐತವಾರ ದಿವಸ ಬ್ಯಾಟಿಗೆ ಹೋಗ್ತೀನಿ. ಬ್ಯಾಟಿಗೆ ಹೋಗಿ ಎಲ್ಲ ಪ್ರಾಣಿಗಳು ನಿಮ್ಗೆ ತೋರಿಸ್ತೀನಿ. ಹೇಳ್ರಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ರಿ. Thank you, bye.